ತುಂಗಭದ್ರಾ ಜಲಾಶಯ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಘಟನೆಗೆ ಸರ್ಕಾರವೇ ನೇರ ಹೊಣೆ. ಗಂಗಾವತಿ ತುಂಗಭದ್ರಾ ಕ್ರಸ್ಟ್ ಗೇಟ್ ಕಿತ್ತುಕೊಂಡು ಹೋಗಿರುವ ಸ್ಥಳ ವೀಕ್ಷಣೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಯಡಿಯೂರಪ್ಪ ಹಾಗೂ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಬಿಜೆಪಿ ಮುಖಂಡರು ಮುನಿರಾಬಾದ್ ಅಣೆಕಟ್ಟಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಅರವತ್ತರಿಂದ ಅರವತ್ತೈದು ಟಿಎಂಸಿ ನೀರು ಖಾಲಿ ಮಾಡಿದರೆ ಮುಂದಿನ ರೈತರ ಜೀವನ ಏನು? ಉತ್ತರ ಪ್ರದೇಶ, ಮಹಾರಾಷ್ಟ್ರ, ದಕ್ಷಿಣ ಭಾರತದ ಅನೇಕ ಅಣೆಕಟ್ಟುಗಳಲ್ಲಿ ಈ ರೀತಿ ಕ್ರಸ್ಟ್ ಗೇಟ್ಗಳು ಕಿತ್ತು ಇಂತಹ ಅವಘಡಗಳು ಸಂಭವಿಸಿದಾಗ ಏನು ಮಾಡಬಹುದು ಎಂಬುದನ್ನು ತಿಳಿಸಲು ತಜ್ಞರ ತಂಡ ಇದೆ. ಅವರ ಅಭಿಪ್ರಾಯ ಸಂಗ್ರಹಿಸಿ ನೀರನ್ನು ಉಳಿಸಿ ಕ್ರಸ್ಟ್ ಗೇಟ್ ಅನ್ನು ಕೂಡಿಸುವ ಕೆಲಸವನ್ನು ಮಾಡಬೇಕಾಗಿದೆ. ಈಗ ಹೊಸ ಹೊಸ ಟೆಕ್ನಾಲಜಿ ಇರುವುದರಿಂದ ಮತ್ತು ವಿಜ್ಞಾನ ಮುಂದುವರೆದಿರುವುದರಿಂದ ಇಂತಹ ಸಂದರ್ಭದಲ್ಲಿ ರೈತರಿಗೆ ನೀರನ್ನು ಉಳಿಸಿ ಕ್ರಸ್ಟ್ ಗೇಟ್ ಕೂಡಿಸುವ ಕೆಲಸಕ್ಕೆ ಸರ್ಕಾರ ಮುಂದಾಗಬೇಕು. ಆನ್ಲೈನ್ನಲ್ಲಿ ಸಂಬಂಧಪಟ್ಟಂತೆ ಜಲತಜ್ಞರು, ನೀರಾವರಿಯ ಇಲಾಖೆ ಅಧಿಕಾರಿಗಳನ್ನು, ಇಂಜಿನಿಯರ್ಗಳನ್ನು, ಎಕ್ಸ್ಪರ್ಟ್ಗಳನ್ನ ಸಂವಾದದ ಮೂಲಕ ಮೀಟಿಂಗ್ ನಡೆಸಿ ತುಂಗಭದ್ರೆಯನ್ನು ಉಳಿಸಿಕೊಳ್ಳಬೇಕಾಗಿದೆ ಎಂದು ಈ ಭಾಗದ ರೈತ ಹೋರಾಟಗಾರ, ಬಿಜೆಪಿ ಹಿರಿಯ ಮುಖಂಡ, ಕಾಡಾ ಮಾಜಿ ಅಧ್ಯಕ್ಷ ಬಿಎಚ್ಎಂ ತಿಪ್ಪರುದ್ರಸ್ವಾಮಿ, ವಕೀಲರು, ಬಿಜೆಪಿ ಹಿರಿಯ ನಾಯಕರಿಗೆ ತಮ್ಮ ಅನಿಸಿಕೆಯನ್ನ ವಿವರಿಸಿದರು. ಬಹಳ ವರ್ಷಗಳ ನಂತರ ಈ ಸಾಲಿನಲ್ಲಿ ರಾಜ್ಯದಲ್ಲಿ ಉತ್ತಮ ಮಳೆಯಾಗಿದ್ದು, ಎಲ್ಲ ಜಲಾಶಯಗಳು ಭರ್ತಿಯಾಗಿದ್ದು, ರೈತ ಸಮುದಾಯದಲ್ಲಿ ಬಹಳಷ್ಟು ಖುಷಿ ಮೂಡಿಸಿದ್ದು, ಇಂತಹ ಸಂದರ್ಭಗಳಲ್ಲಿ ಕಲ್ಯಾಣ ಕರ್ನಾಟಕದ ಪ್ರಮುಖ ನಾಲ್ಕು ಜಿಲ್ಲೆಗಳ ರೈತರ ಜೀವನಾಡಿಯಾಗಿದ್ದ ತುಂಗಭದ್ರಾ ನದಿ ಇದೀಗ ತುಂಗಭದ್ರೆ ಅಣೆಕಟ್ಟಿನ ಹತ್ತೊಂಬತ್ತು ಕ್ರಸ್ಟ್ ಗೇಟ್ ಚೈನ್ ಸೂಕ್ತ ನಿರ್ವಹಣೆ ಕೊರತೆಯಿಂದ ತುಂಡಾಗಿ ರೈತರ ಬೆಳೆ ನಾಶ ಮಾಡುವ ಪರಿಸ್ಥಿತಿ ಬಂದೊದಗಿರುವುದು ದುರಾದೃಷ್ಟಕರ. ಈ ಭಾಗದ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯವು ಕಳೆದ ಎರಡು ವರ್ಷದಿಂದ ಭರ್ತಿಯಾಗದೆ ಉಳಿದಿದ್ದರೂ ಇಂತಹ ಸಂದರ್ಭದಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದೇ ಜಲಾಶಯದಿಂದ ಹಸನಾಗಬೇಕಿದ್ದ ರೈತರು ಬದುಕು ಕಷ್ಟದಲ್ಲಿ ಸಿಲುಕಿದೆ. ಜಲಾಶಯಗಳು ಪ್ರತಿ ವರ್ಷ ತಪಾಸಣೆಯಾಗಿ ಅವಶ್ಯಕವಾಗಿರುವ ಸೂಕ್ತ ರಿಪೇರಿ ಕೆಲಸಗಳನ್ನು ಆಯಾ ಸಮಯಕ್ಕೆ ಮಾಡಬೇಕಾಗಿರುವುದು ನೀರಾವರಿ ಇಲಾಖೆಯ ಕೆಲಸವಾಗಿದೆ. ಇಂತಹ ಸಾಮಾನ್ಯ ಕೆಲಸ ಮಾಡಿಸುವಲ್ಲಿ ಇಡೀ ಸರ್ಕಾರ, ನೀರಾವರಿ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ಇದೀಗ ಈ ಕ್ರಸ್ಟ್ ಗೇಟ್ ಸರಿಪಡಿಸುವ ಸಲುವಾಗಿ ಅರವತ್ತು ಲಕ್ಷ ಕ್ಯೂಸೆಕ್ ನೀರು ವ್ಯರ್ಥವಾಗುವುದಲ್ಲದೆ ರೈತರ ಬೆಳೆ ನಾಶದತ್ತ ಮುನ್ನುಗ್ಗುತ್ತಿದೆ. ಸುಮಾರು ಆರು ಲಕ್ಷ ಐವತ್ತು ಸಾವಿರ ಎಕರೆ ಪ್ರದೇಶದಲ್ಲಿ ನೀರು ನುಗ್ಗಿದೆ. ವಿಶ್ವ ಪ್ರಸಿದ್ಧ ಐತಿಹಾಸಿಕ ಸ್ಮಾರಕಗಳ ತಾಣ ಹಂಪಿ ನೀರಿನಲ್ಲಿ ಮುಳುಗಿದೆ. ಅನೇಕ ಗ್ರಾಮಗಳು ಸಂಪರ್ಕ ಕಳೆದುಕೊಂಡು ಸಂಕಷ್ಟದಲ್ಲಿವೆ. ಇನ್ನಾದರೂ ಸರ್ಕಾರ ಕಣ್ಣಿದ್ದರೆ ಎಂದು ಬಿಜೆಪಿ ಮುಖಂಡರು ಸರ್ಕಾರವನ್ನ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕುಷ್ಟಗಿ ಶಾಸಕ ದೊಡ್ಡನಗೌಡ ಪಾಟೀಲ್, ಮಾಜಿ ಸಂಸದ ಶಿವರಾಮೇಗೌಡ, ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಸಿಂಗನಾಳ ವಿರೂಪಾಕ್ಷಪ್ಪ, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಬಸವರಾಜ್ ದಡೇಸ್ಕೋರ್, ಎಂಎಲ್ಸಿ ಹೇಮಲತಾ ನಾಯ್ಕ, ಆನಂದ್ ಸಿಂಗ್, ಸುರೇಶ್ ಬಾಬು, ಕೆ ಬಸವರಾಜ್, ಬಸವರಾಜ್ ಕೊಪ್ಪಳ ಸೇರಿದಂತೆ ಸಾವಿರಾರು ರೈತರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.